ಅದೇ ಅಂಚನೆ ಬರುತ್ತೆ. ಅಲ್ಲಿಯೇ ಇರಲಿ ಅದು.
ಎಲ್ಲಿ?
ನೋಡಿ, ಅದನ್ನು ವಾಸ್ತುವಿಧಿ ಪ್ರಕಾರ ನೂತನ ಗಡಿ ಗುಡಿ ಕಟ್ಟಿ ಪಂಚಾಯತ್ನ ಸಾನಿಧ್ಯವನ್ನು ಇಟ್ಟು ಆರಾಧಿಸುವುದು ಅಂಚನೆ ಪ್ರಜಾನೆ
ಹಾಂ
ಅವೇ ಅಂಚನೆ ಐಕ್ ಕಲ್ಲುದ
ಅದ. ಹಾ, ಲಿಂಗದಲ್ಲಿ ಲಿಂಗದಲ್ಲಿ
ಹಾಂ
ಬೇತೆನೆ ಉಂಡು ಇತ್ತೆ ಮೂಲು.
ಪಕ್ಕಕ್ಕೆ ಗಣಪತಿ ಇದೆ.
ಲಿಂಗ ಅಂತ ಇಂಚ ನಾಲ್ ಕಲ್ಲು
ಅರೆ ಅಂಚನೆ ಇಪ್ಪರ ಕಲ್ಲು ಬೋತರಿ
ಅದು ಮೊದಲು ಇರ್ಲಿಲ್ಲಂತೆ ಭಟ್ರೆ, ಅದು ಇತ್ತೀಚೆಗೆ ಮಾಡಿದ್ದು ಇವ್ರ
ಹ್ಮ್ ಹ್ಮ್
ಇಲ್ಲ, ಇತ್ತು ಇತ್ತು ಅಂದರೆ ಭಟ್ರೆ, ನಡು ಶಿವ ಇತ್ತು, ನಾಲ್ಕು ಮೂಲೆಯಲ್ಲಿ ಇತ್ತು, ಅದೆಲ್ಲ ಭಿನ್ನ ಬಂದಿತ್ತು.
ತಂದೆಯರಿದ್ರೆ. ಇತ್ತ
ಹಂಗಾಗಿ ಆವಾಗ ದುಡ್ಡಿನ ಪರಿಸ್ಥಿತಿ ಸಹ ಆಗಲಿಲ್ಲ ಅಂತ ಹೇಳಿ ಜೋಗಿ ಥರ ಇದ್ರಲ್ಲ ಸುಬ್ರಹ್ಮಣ್ಯ ತಂತ್ರಿಗಳು, ಅವರು ಈಗ ಈ ಪಂಚಲೋಹದೆ ಮಾಡಿ ಕೊಡ್ರೆ, ಆ್ಯಕ್ಚುಲಿ ಶಿಲೆನೇ ಮಾಡಬೇಕಿತ್ತು ಅಂತ ಅವ್ರು ಹೇಳಿದರು.
ಅದೇ ಅದನ್ನು
ಹ್ಞೂ
ಪತ್ರದಲ್ಲಿ ತಂದು ಇಟ್ಟಾರೆ ಅವರು.
ಈಗ ಅದು ಹಾಗೆ ಇರಲಿ, ಪಂಚಾಯತ್ ಇದು ಹಾಗೆ ಇರಲಿ.
ಹಾಂ.
ಇದರಲ್ಲಿ ಬರೆದದ್ದು ಹೇಗೆ ಕೇಳಿದರೆ, ವಾಸ್ತುವಿಧಿ ಪ್ರಕಾರ ನೂತನ ಗುಡಿ ಕಟ್ಟಿ, ಗುಡಿ ಅಂದರೆ ಗುಡಿ
ಹಾಂ ಹಾಂ
ಕಟ್ಟಿ ಅದರಲ್ಲಿ ಪಂಚಾಯತನ ಸಾನ್ನಿಧ್ಯವನ್ನು ಇಟ್ಟು ಆರಾಧನೆ ಮಾಡುವುದು ಅದರ ಒಳಗೆ.
ಅದು ಒಳಗಡೆನೆ.
ಅಂದರೆ ಇದೊಂದು ದೇವಸ್ಥಾನದ ಕಲ್ಪನೆ ಅಲ್ಲ, ಇದೊಂದು ದೇವಸ್ಥಾನ ಅಂತ ಹೇಳಿ ಆಗುವಾಗ ಈ ಹೇಳಿದ ವ್ಯವಸ್ಥೆಗಳು ಸರಿ ಇಲ್ಲ.
ಹಾಂ ಹಾಂ
ಆದರೆ ಇದು ಸೇಮ ಸೋಮೇಶ್ವರ ಅಂತ ಹೇಳುವುದು ದೇವಸ್ಥಾನ ಆದರೂ ಕೂಡ ನಿಮ್ಮ ಎಲ್ಲ ಪರಿವಾರ ಪ್ರತಿಷ್ಠೆಯಾಗಿರುವ ಒಂದು ದೇವಸ್ಥಾನ ಅಲ್ಲ.
ಹಾಂ
ಪರಿವಾರ ಅಂದರೆ ಧ್ವಜಸ್ತಂಭ, ಬಲಿಕಲ್ಲುಗಳು ಇತ್ಯಾದಿ ಎಲ್ಲ ಇರುವ ನಮ್ಮ ಎಲ್ಲಿ ದೇವರ ಮನೆಯಲ್ಲಿ ಇರುವ ರೀತಿಯ ಒಂದು ದೇವಸ್ಥಾನ ಅಲ್ಲ, ಸೋಮೇಶ್ವರ ಗುಡಿ.
ಹಾಂ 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 ದೇವ್ರ ಮನೆ ಅಲ್ಲ. ಹಾಂ ಹಾಂ
ಗೋಕರ್ಣ ಉಂಟು ಮತ್ತೆ ಏತೋ ಇಲ್ಲ ತುಳ್ಳಿ ಲಿಂಗ ಇಪ್ಪರಿಗೆ ಸಣ್ಣ ಲಿಂಗ ಇಟ್ಟು ಆರಾಧನೆ ಮಾಡೋದಿಲ್ಲ. ಆ ರೀತಿಯಲ್ಲಿ ಆ ರೀತಿಯಲ್ಲಿ ಆಗ್ತದೆ ನೋಡಿದ್ದು.
ಹಾಂ ಹಾಂ
ಇನ್ನು ಅದರಲ್ಲಿ ಏನಾದರೂ ಸಂಶಯ ಇದ್ದರೆ ಮತ್ತೆ ಪುನಃ ನೋಡಬೇಕು. ಸಂಶಯ ಏನಿಲ್ಲ ಅಲ್ಲ, ಸಂಶಯ ಏನಿಲ್ಲ,
ಸಂಶಯ ಇಲ್ಲ. ಹ್ಞೂ ಒಳಗಡೆನೆ ಮಾಡ್ಬೋದು ಅಂತಾಗಿ ಮತ್ತೆ ಎಲ್ಲಾದರೂ ಮತ್ತೊಂದು ಸತಿ ಎಲ್ಲ ಹೇಳೋದೀಗ ಮುಂದೆ ಒಂದಿನ ಪ್ರಶ್ನೆ, ಮತ್ತೆ ಒಳಗಡೆಗೆ ಮತ್ತೆ ಯಾಕೆ ಮಾಡಿದ್ವಿ ಅನ್ನೋದು ಬರೋದು, ಮತ್ತೆ ಬರೋದು ಆ ಥರ.
ಮಾಡ್ಬೋದು. ಇಲ್ಲ ಅಂದರೆ ಒಳಗಡೆ ಅಂತ ಹೇಳಿದರೆ ದೇವಸ್ಥಾನದ ಗರ್ಭಗುಡಿಯ ಒಂದು ಪೂರ್ಣ ಗರ್ಭಗುಡಿಯ ಸಂಕಲ್ಪದಲ್ಲಿ ನೀವು ಪ್ರತಿಷ್ಠೆ ಮಾಡ್ತೀರಿ ಅಂತ ಹೇಳಿ ಆದರೆ ಅಷ್ಟು ಒಳ್ಳೆಯದಲ್ಲ.
ಹಾಂ
ಇದು ಪೂರ್ಣ ಗರ್ಭಗುಡಿ ಅಂತ ಹೇಳಿದರೆ ಪರಿವಾರ ಪ್ರತಿಷ್ಠೆಯಾಗಿ ಮಾಡುವ ಗರ್ಭಗುಡಿಯಲ್ಲಿ ಅಷ್ಟು ಸರಿಯಲ್ಲ.
ಹಾಂ
ಈ ಚಲ ಇದುಂಟು ಯಾವುದು ನಿಮ್ಮ ಕೆಲವು ದೇವಸ್ಥಾನಗಳಲ್ಲಿ ಗುಡಿ ಅಂತ ಉಂಟು, ಒಂದು ಗುಡಿಯಾಗಿ ಮಾಡುದು.
ಹ್ಞೂ
ಇದೀಗ ಸೋಮೇಶ್ವರ ದೇವಸ್ಥಾನ ಅಂತ ಹೇಳಿದರೂ ಕೂಡ ಸೋಮೇಶ್ವರ ಗುಡಿಯಾಗಿ ಸಂಕಲ್ಪ ಮಾಡಿ ನಿತ್ಯ ಒಂದು ಪೂಜೆ ಅಷ್ಟೇ ಅಲ್ವಾ, ಡೈಲಿ ಒಂದು ಪೂಜೆ ಅಲ್ವಾ?
ಹ್ಞೂ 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 ಹೌದು. ಹ್ಞೂ
ಆಗ ಪಂಚಾಯತನಾಗಿಯೇ ಮಾಡುವ ಪೂಜೆ ಆ ರೀತಿಯಲ್ಲಿ ಪ್ರತಿಷ್ಠೆ ಮಾಡುವ.
ಹ್ಞೂ.
ಹಾಂ, ತಾಂತ್ರಿಕವಾದ ಬೋರ್ಡು ಅಂತಿಲ್ಲ, ವೈದಿಕವಾದ ಜನ.
ಇತ್ತೆ ಅಂಚ.